ಗೌರವನೂ ಕೂಡ ಇದೆ. ಇಲ್ಲಿ ಓದ್ತಾ ಇರೋ ಮಕ್ಕಳಲ್ಲಿ ಪ್ರತಿ ವರ್ಷ 8 ವರ್ಷಗಳಿಂದ ಸತತವಾಗಿ 100ಕ್ಕೆ 100ರಷ್ಟು ಮಕ್ಕಳು ತೇರ್ಗಡೆ ಆಗ್ತಾ ಇರ್ತಕ್ಕಂಥದ್ದು ನಮಗಂತರೂ ಕೂಡ ಹೆಮ್ಮೆ ಇದೆ. ಅದರಲ್ಲಿ ಕಳೆದ ವರ್ಷ ಆದರೂ 2 ಮಕ್ಕಳು ಡಿಸ್ಟಿಂಕ್ಷನ್ ಬಂದಿರೋದು, 600ಕ್ಕಿಂತ ಹೆಚ್ಚು ಅಂಕವನ್ನು ಪಡೆದಿರ್ತಕ್ಕಂಥವ್ರು ಸ್ಫೂರ್ತಿ HV ಅಂತ ಒಂದು, ಸಿಂಚನ ಯು ಅಂತ. ಸ್ಫೂರ್ತಿ ಅಂತಕ್ಕಂಥ ಮಗು ಸುಮಾರು 625ಕ್ಕೆ 614 ಮಾರ್ಕ್ಸ್ ತೊಗೊಂಡಿದೆ. ಸಿಂಚನ 625ಕ್ಕೆ 605 ಮಾರ್ಕ್ಸನ್ನು ತೊಗೊಂಡಿರ್ತಕ್ಕಂಥದ್ದು. 2 ಡಿಸ್ಟಿಂಕ್ಷನ್ ನಮ್ಮ ತಾಲೂಕಿನಲ್ಲಿ 8 ಜನ ಇಲ್ಲಿ, ಮತ್ತು ನಮ್ಮ ತಾಲೂಕು ಮಗುನೇ ಒಂದು ಇದರಲ್ಲಿ ಸಿರಾದಲ್ಲಿ ಹೋಗಿ ಒಂದು ಮಗು ಒಂದಲ್ಲಿ ವಾಸವಿ ಅಂತ ಶಾಲೆಯಲ್ಲಿ ಓದಿದಂಥದ್ದು, ಅದೊಂದು ಮಗು, ಅದು 625ಕ್ಕೆ 624 ತೊಗೊಂಡಿತ್ತು ಆ ಮಗು. ನಮ್ಮ ಇಲ್ಲಿದೆ ಬೆಳಗುಲಿ ಪಂಚಾಯತಿಯವರು. ನಾವು ಆ ಮಕ್ಕಳಿಗೆಲ್ರಿಗೂ ಕೂಡ ಅವ್ರ ಮನೆಗೆ ಹೋಗಿ ಗೌರವಿಸಿ ಅವ್ರಿಗೆ ಯಾವ ಥರ ಮುಂದಿನ ವಿದ್ಯಾಭ್ಯಾಸದ ಹೇಗೆ, ನಾನು BEO ಅವರೆಲ್ಲ ಕೂತ್ಕೊಂಡು ಅವ್ರ ವಿದ್ಯಾಭ್ಯಾಸದ ಬಗ್ಗೆಯೂ ಕೂಡ ಚಿಂತನೆ ಮಾಡಿ ಅವ್ರಿಗೆಲ್ಲ ಒಂದು ಒಳ್ಳೆಯ ಶಾಲೆಗಳಲ್ಲಿ ಸೇರಿಸ್ತಕ್ಕಂಥದ್ದು. ಪ್ರಾಂಶುಪಾಲರು ನಾವೆಲ್ಲ, ಪ್ರಾಂಶುಪಾಲರು ಕೂಡ ಬಡವ್ರ ಮಕ್ಕಳು ಕೆಲವರು ಪಾಸಾದವ್ರಿಗೆ ಅವರೇ ಕೆಲವು ನೆರವನ್ನು ಕೊಡಿಸ್ತಕ್ಕಂಥ ಕೆಲಸ ಎಲ್ಲ ಮಾಡಿದ್ರು. ಒಂದು ನಮಗೇನೆಂದರೆ ಒಳ್ಳೆಯ ವಿದ್ಯಾಭ್ಯಾಸ ಸಿಗ್ತಾಯಿದೆ ಇಲ್ಲಿ. ಕೆಲವು ಇದ್ದಾವೆ ನ್ಯೂನತೆಗಳಿದೆ, ಸರಿಪಡಿಸುವಂಥ ಕೆಲಸ. ನಾವು ಈ ಜಾಗ ಹುಡುಕ್ಬೇಕಾದ್ರೆ ಕಾಂತರಾಜ್ ಅಂತ ಒಬ್ಬರು ತಹಸೀಲ್ದಾರ್ ಇದ್ದರು, ಹುಡುಕಿದ್ವಿ ನಾವು ಎಲ್ಲೆಲ್ಲಿ ಜಮೀನಿದೆ ಎಲ್ಲ ಹುಡುಕಿ ಈ ಸ್ಥಳ ಒಂದು ಪ್ರಕೃತಿಗೆ ಚೆನ್ನಾಗಿದೆ, ಇಲ್ಲಿ ಕಟ್ಟೆ ಇದೆ, ಮುಂದೆ ವಿಶಾಲವಾಗಿರ್ತದೆ, ಮನಸ್ಸಿಗೆ ಓದಲಿಕ್ಕೆ ಒಂದು ಪ್ರಶಾಂತವಾದ ಸ್ಥಳ ಬೇಕು. ಜಂಜಾಟದಲ್ಲಿ ಇರೋ ಕಡೆ ಶಾಲೆಗಳು ಮಾಡಿದ್ರೆ, ಬಸ್ ಸ್ಟ್ಯಾಂಡಲ್ಲಿ ಮಾಡಿದ್ರೆ ಅಲ್ಲಿ ಓದೋಕ್ಕಾಗಲ್ಲ, ಸಂತೆಯಲ್ಲಿ ಮಾಡಿದ್ರೆ ಓದೋಕ್ಕಾಗಲ್ಲ ಅಂತಕ್ಕಂಥದ್ದು ಭಾವನೆಯಿಂದ ನಾವು ಇಲ್ಲಿ ಮತ್ತು ಕಾತ್ರಕಾಳು ಎಲ್ಲ ಸ್ಥಳಗಳನ್ನು ಒಳ್ಳೊಳ್ಳೆ ಸ್ಥಳಗಳು ಹುಡುಕಿ ಇವತ್ತು ಇನ್ನೊಂದು ಮೊರಾರ್ಜಿ ಶಾಲೆ BC ಇದಕ್ಕೆ ಮೈನಾರಿಟಿಗೆ ಒಂದು ಬಂದ ಈ ಸತಿ ಸ್ಯಾಂಕ್ಷನ್ ಮಾಡಿಸಿದ್ದೀವಿ, ಅದನ್ನು ಕಾರೇಹಳ್ಳಿಲಿ ಮಾಡ್ತಾಯಿದ್ದೀವಿ. ಎಲ್ಲ ಹೋಬಳಿಲೂ ಒಂದೊಂದು ಕಡೆ ಇರಲಿ ಅಂತ ಇದನ್ನು ಮತ್ತೆ ಮುಂದಿನ ದಿನಗಳಲ್ಲಿ ತೇರ್ಗಡೆ ಮಾಡಿ ಇದನ್ನು ಕಾಲೇಜನ್ನು ಕೂಡ ಮಾಡುವಂಥ ಕೆಲಸ ಮಾಡ್ತೇವೆ. ಇಲ್ಲೇ PUC ಮಾಡ್ತಕ್ಕಂಥದ್ದು ಕೂಡ ಆದರೆ ನಮ್ಮ ಮಕ್ಕಳು ಈಗೆಲ್ಲ ಸಿರಾಕ್ಕೆ ಹೋಗಬೇಕು, ಸಿರಾದಲ್ಲಿದೆ ನಮ್ಮಲ್ಲಿ ಕಾಲೇಜು. ಅದರಿಂದ ಇದನ್ನು ಇಲ್ಲಿ ಖಂಡಿತ ನಾವು ಇಲ್ಲಿ ಕಾಲೇಜ್ PUCಗೂ ಕೂಡ ಅವಕಾಶ ಮಾಡಿಕೊಡ್ತೇವೆ. ಅದನ್ನು ಮುಂದಿನ ದಿನಗಳಲ್ಲಿ ಖಂಡಿತ ಅದನ್ನು ಮಾಡಿದ್ರೆ ಇಲ್ಲಿ ಮಕ್ಕಳು ಓದಲಿಕ್ಕೆ ಅನುಕೂಲ ಆಗುತ್ತೆ. ಇಲ್ಲಿಯ ಮೂಲಭೂತ ಸೌಕರ್ಯಗಳ ಬಗ್ಗೆ ಸಾಕಷ್ಟು ನಾವು ಶ್ರಮ ಹಾಕ್ತಾಯಿದ್ದೇವೆ. ಈಗ ಕ್ರೀಡಾಂಗಣಕ್ಕೂ ಕೂಡ ಈಗ ಸ್ಯಾಂಕ್ಷನ್ ಮಾಡಿಸಿದ್ದೇವೆ ಇದಕ್ಕೆ ಕ್ರೀಡಾಂಗಣಕ್ಕೆ. ಮತ್ತು ಹೆಣ್ಮಕ್ಳು ಗಂಡು ಮಕ್ಕಳು ಟಾಯ್ಲೆಟ್ ಕೂಡ ಅದಕ್ಕೂ ಕೂಡ ಸ್ಯಾಂಕ್ಷನ್ ಆಗಿದೆ, ಇದರಲ್ಲಿ ಮಾಡಿಸ್ಕೊಟ್ಟಿದ್ದೇವೆ. ಮತ್ತು ಕಾಂಪೌಂಡ್ಗೂ ಕೂಡ 30 ಲಕ್ಷ ರೂಪಾಯಿ ಹಣ ಸ್ಯಾಂಕ್ಷನ್ ಮಾಡಿದ್ದೇವೆ. ಒಂದು ಸ್ವಲ್ಪ ಅಲ್ಲೊಂದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಅದು ಯಾರೋ ಸೈಟ್ ಇದೆ, 8-10 ಸೈಟ್, ಅಧ್ಯಕ್ಷರಿಗೆ ಇದನ್ನೇ ಮನವಿ ಮಾಡ್ಕೋತಾ ಇದೆ. ಹಿಂದೆ ಪಂಚಾಯತಿಯವರೇನೋ 8-10 ಸೈಟು ಈ ಗೋಡೆಗೆ ಕೊಟ್ಬಿಟ್ಟಿದ್ದಾರೆ. ಅದರಿಂದ ಅದನ್ನು ಬದಲಾಯಿಸಿ 1 ಎಕರೆ ಪಂಚಾಯತಿಯವ್ರು ತೊಗೊಂಡಾರೆ, ಅಲ್ಲಿಗೆ ಏನಾರು ಹಕ್ಕುಪತ್ರ ಬದಲಾಯಿಸಿಕೊಟ್ರೆ, ಯಾಕೆಂದರೆ ಮುಂದಿನ ದಿನಗಳಲ್ಲಿ ವಿಶಾಲವಾಗಿರಲಿ ಅಂತ. ಆದ್ದರಿಂದ ಅದೊಂದು ಸಮಸ್ಯೆ ಇದೆ. ನಾಡಿದ್ದು ಬಂದು ಅಳತೆ ಮಾಡಿಕೊಡ್ತಾರೆ, ಸರ್ವೇರ್ಗೂ ಕೂಡ ಮಾತಾಡಿದ್ವಿ. ನಾಳೆಲ್ಲ ನಾಡಿದ್ದು ಬಂದು ಕಾಂಪೌಂಡನ್ನು ಅಳತೆ ಮಾಡಿಕೊಡೋವಂಥ ಕೆಲಸ ಮಾಡ್ತಾರೆ. ಅದನ್ನು ಕೂಡ ಶೀಘ್ರವಾಗಿ ಮಾಡಿಸ್ಕೊಡೋವಂಥದ್ದು. ರೋಡ್ದೊಂದಕ್ಕೆ ಅನುದಾನ ಇನ್ನೂ ಸಿಕ್ಕಿಲ್ಲ, ಅದೊಂದು ಮಾಡ್ತೇವೆ. ಮತ್ತು ಈ ಬಿಲ್ಡಿಂಗ್ ರಿಪೇರಿ ವಿಚಾರಕ್ಕೆ 1 ಕೋಟಿ 10 ಲಕ್ಷ ರೂಪಾಯಿ ಈಗ ಸ್ಯಾಂಕ್ಷನ್ ಆಗಿದೆ. ಅದು ಹಣಕಾಸಿನ ಲಭ್ಯತೆ ಕೊಡಬೇಕು, ಅದೊಂದು ಬಾಕಿ ಇದೆ. ಇನ್ನೇನು ಶೀಘ್ರದಲ್ಲಿ ಮಾಡ್ತೀವಿ ಅಂತ ಹೇಳಿದ್ರು. ನಾವು ಈಗಾಗಲೇ KRIDL ಅಂತ ಒಂದು ಸಂಸ್ಥೆಗೆ ಅದನ್ನು ನೀಡಿದ್ದಾರೆ. ಅವ್ರನ್ನ ಕೇಳಿದ್ವಿ ನಾವು ಮತ್ತು ಪ್ರಾಂಶುಪಾಲರು, ಖಂಡಿತ ಅದನ್ನು ಶೀಘ್ರವಾಗಿ ಮಾಡಿಕೊಡೋವಂಥ ಕೆಲಸ ಮಾಡ್ತಾರೆ. ಅದು ರಿಪೇರಿ ಆದರೆ ಅದಕ್ಕೆ ಆವಾಗ ಒಂದು ಸ್ವಲ್ಪ ಇದಕ್ಕೆಲ್ಲ ಒಂದು ಪೇಂಟಿಂಗ್ ಇರ್ಬೋದು, ಈ ಹಾಳಾಗಿರ್ತಕ್ಕಂಥದ್ದು, ಪಾಚಿ ಕಟ್ಟಿರ್ತಕ್ಕಂಥದ್ದು, ಎಲ್ಲಿ ನೀರು ಲೀಕೇಜ್ ಆಗುತ್ತೆ, ಈ ಸಮಸ್ಯೆಗಳನ್ನೆಲ್ಲ ಹೋಗಲಾಡಿಸೋಂಥ ಕೆಲಸ ಮಾಡಲಿಕ್ಕೆ ಸಹ ಅನುಕೂಲ ಆಗುತ್ತೆ. ಮತ್ತು ಈ ಒಂದು ಶುದ್ಧ ನೀರು ಘಟಕದ್ದು ಕೂಡ ಈಗಾಗಲೇ ಹೇಳಿದಂತೆ ಅದು ಶುದ್ಧ ನೀರು ಘಟಕ ಕೂಡ ಇದೆ. ಇಷ್ಟು ಇಲ್ಲಿ ಒಂದು ಕೆಲಸ ಮಾಡಲಿಕ್ಕೆ ಅನುವಾಗಿದೆ. ಪೋಷಕರು ಕೂಡ, ಪೋಷಕರ ಸಹಕಾರನೂ ಕೂಡ ಮುಖ್ಯ. ಮತ್ತು ಇಲ್ಲಿ ನಮಗೆ ಒಂದು ಹೆಮ್ಮೆ ಇದೆ ಇಲ್ಲಿ ಸ್ಟಾಫ್ ಬಗ್ಗೆ. ಸತೀಶ್ ಅವರ ಮತ್ತು ನಮ್ಮ ಪ್ರಾಂಶುಪಾಲರ ಒಂದು ಜೊತೆಯಲ್ಲಿ ಎಲ್ಲ ಸ್ಟಾಫ್ ಕೂಡ ಉತ್ತಮ ರೀತಿಯಲ್ಲಿ ಜನ ಮಕ್ಕಳನ್ನು ನಮ್ಮ ಮಕ್ಳ ಥರ ಭಾವನೆ ಇಟ್ಕೊಂಡು ಇವತ್ತು ಎಲ್ಲ ಮಕ್ಕಳನ್ನು ಕೂಡ ಪಾಲನೆ ಪೋಷಣೆ ಮಾಡ್ತಾ ಇರ್ತಕ್ಕಂಥದ್ದು. ನಾನು ಒಂದನೇ ಕ್ಲಾಸಿಂದ SSLCವರೆಗೂ ನಳಂದ ಸ್ಕೂಲಲ್ಲಿ ಹಾಸ್ಟೆಲಲ್ಲಿ ಓದ್ದವನು ನಾನು ಕೂಡ. ಹಂಗಾಗಿ ನಮಗೂ ಬಟ್ಟೆ ಒಗ್ಕೊಳ್ಳೋದು, ಮಡಿಸಿಟ್ಕೊಳ್ಳೋದು ಎಲ್ಲ ಕೂಡ ಗೊತ್ತಿದೆ. ಒಂದು ಶಿಸ್ತನ್ನು ಕಲೀಲಿಕ್ಕೆ ಹಾಸ್ಟ್ಲಲ್ಲಿದ್ದರೆ ಅದು ಒಂದು ಅವ್ರ ಮುಂದಿನ ಭವಿಷ್ಯದಲ್ಲಿ ಶಿಸ್ತನ್ನು ಕಲೀಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಇಲ್ಲಿ ಸುಮಾರು 250 ಮಕ್ಕಳಿದ್ದಾರೆ, ನಾನಾ ಭಾಗದಿಂದ ಬಂದಿದ್ದಾರೆ. ಎಲ್ಲ ಕಡೆಯವರು ಕೇಳ್ತಕ್ಕಂಥದ್ದೇನು, ಸರ್ ಮೇಲ್ನಳ್ಳಿಲಿ ಏನಾದ್ರು ಕೊಡಿಸಿ ಸರ್, ಇನ್ನೆಲ್ಲೂ ಬೇಡ ಮೇಲ್ನಳ್ಳಿಲಿ ಕೊಡಿಸಿ ಅಂತ ಸಾಕಷ್ಟು. ಯಾಕೆಂದರೆ ಗುಣಾತ್ಮಕ ಶಿಕ್ಷಣ ಇಲ್ಲಿ ಸಿಗ್ತಾ ಇದೆ ಅಂತಕ್ಕಂಥ ದೃಷ್ಟಿಗೆ ನಮಗೇನು ನಮ್ಮ ಉದ್ದೇಶ ಏನು, ನಮ್ಮ ಮಕ್ಕಳು ಒಳ್ಳೆ ವಿದ್ಯಾವಂತರಾಗಬೇಕು, ಅದರಲ್ಲೂ ಕೂಡ ಗುಣಾತ್ಮಕ ವಿದ್ಯಾಭ್ಯಾಸ ಇಲ್ಲಿ ದೊರಕಬೇಕು ಅಂತಕ್ಕಂಥದ್ದು ಆಲೋಚನೆ ಇವತ್ತು ಎಲ್ಲ ಪೋಷಕರು ಕೂಡ ಇದೆ. ಮನೆಯಲ್ಲಿ ಒಂದು ಅಥವಾ ಎರಡು ಮಕ್ಕಳಿರೋದ್ರಿಂದ ಒಳ್ಳೆ ಉತ್ತಮವಾದ ಶಿಕ್ಷಣ ನೀಡಬೇಕು ಅಂತಕ್ಕಂಥದ್ದು ಇವತ್ತು ಎಲ್ಲ ಪೋಷಕರಲ್ಲೂ ಕೂಡ ಇರೋದ್ರಿಂದ ಖಂಡಿತ ಇವತ್ತು ಆ ಮಟ್ಟದ ಒಂದು ಗುಣಾತ್ಮಕ ಶಿಕ್ಷಣ ನಮ್ಮ ಮೇಲ್ನಳ್ಳಿ ಶಾಲೆಯಲ್ಲಿ ದೊರಕ್ತಾ ಇರ್ತಕ್ಕಂಥದ್ರಿಂದ ಎಲ್ಲ ಪೋಷಕರು ಕೂಡ ಇವತ್ತು ನಮ್ಮ ಮಕ್ಕಳ ಬಗ್ಗೆ ನೆಮ್ಮದಿಯಿಂದ ಇರ್ಬೋದು, ಇಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳ ಬಗ್ಗೆ ಅಂತಕ್ಕಂಥದ್ದು. ಮತ್ತು ನಮ್ಮ ಒಂದೇ ಬಗ್ಗೆ ನಮ್ಮ ಮುಖಂಡರು ಹೇಳಿದ ರೀತಿಯಲ್ಲಿ ಈ ಅಲರ್ಜಿ ಇಲ್ಲಿ ಒಂದು ನಾನಾ ಮಕ್ಕಳು ಎಲ್ಲರದು ಸ್ಕಿನ್ ಡಿಸೀಸ್ ಒಂದೊಂದು ಸಲ ಆಗ್ತದದು. ಸ್ಕಿನ್ ಡಿಸೀಸು ಮೊದಲು ಏನಾಗೋದು ಇದೆಲ್ಲ ಇರ್ತದೆ. ಅದನ್ನು ಇವತ್ತು ನಾನು ಈಗ ವೈದ್ಯಾಧಿಕಾರಿಗಳಿಗೂ ಕೂಡ ಹೇಳಿದ್ದೇನೆ, ನಾಳೆನೇ ಬಂದು ಇಲ್ಲಿ ತಪಾಸಣೆ ಮಾಡಿ ಅಂತ, ಎಲ್ಲ ಮಕ್ಕಳಿಗೆ ಏನೇನಿದೆ ಅಂತಕ್ಕಂಥದ್ದು ನಮ್ಮ ಸ್ಟಾಫ್ ನರ್ಸ್ ಜೊತೆನೂ ಕೂಡ ಅವ್ರು ಚರ್ಚೆ ಮಾಡಿಕೊಂಡು ಯಶವಂತ್ ಅಂತ ನಮ್ಮ ತಾಲೂಕು ಮೆಡಿಕಲ್ ಆಫೀಸರ್ಗೆ ಈಗಾಗಲೇ ಮಾತಾಡಿದ್ದೇನೆ ಇಲ್ಲೇ.
ಅದರಿಂದ ಎಲ್ಲ ಮಕ್ಕಳನ್ನು ಕೂಡ ಒಂದು ಭಾನುವಾರ ಬಂದು ಅವರು ತಪಾಸಣೆ ಮಾಡ್ತಾರೆ. ಮಾಡಿ ಏನೇನು ಸಮಸ್ಯೆ ಆಗಿದೆ, ಅದಕ್ಕೆ ಔಷಧಿ ಏನೇನು ಬೇಕು ಎಲ್ಲ ಕೂತ್ಕೊಂಡು ತಮ್ಮ ಜೊತೆ ಮಾತಾಡಿ ಎಲ್ಲ ಮಕ್ಕಳಿಗೆ ಒಂದು ಅವ್ರು ಹೇಳ್ಕೋಬೇಕು ಮಕ್ಕಳಿಗೆ ಏನು ಸಮಸ್ಯೆ ಇರ್ತದೆ. ಅವ್ರ ರೂಮ್ ಟೀಚರ್ ಅಂತ ಒಬ್ಬರನ್ನ ಹೆಡ್ ಅಂತಲೂ ಕೂಡ ಮಾಡಿದ್ದೀವಿ ಅಂತ ಹೇಳಿದ್ರು. ಅದು ಒಳ್ಳೇದು. ಅಲ್ಲಿ ಕೂತ್ಕೊಂಡು ಅವ್ರು ಅವರವರ ಸ್ನೇಹಿತರ ಜೊತೆ ಹೇಳ್ಕೋತಾರೆ. ಹೇಳ್ಕೊಂಡು ಸಮಸ್ಯೆ ಇದ್ದನ್ನು ಅದನ್ನು ಪರಿಹರಿಸ್ಕೊಳ್ಳುವಂಥ ಕೆಲಸ ಆಗಬೇಕು ಅಂತಕ್ಕಂಥದ್ದು. ಇವತ್ತು ಉತ್ತಮ ರೀತಿಯಲ್ಲಿ ಈ ಶಾಲೆ ನಮ್ಮಲ್ಲಿ ಎಲ್ಲ ಭಾಗದಲ್ಲೂ ಕೂಡ ಮೊರಾರ್ಜಿ ಶಾಲೆ ಅಂದಿನಕೆರೆಯಲ್ಲಿದೆ, ಶೆಟ್ಟಿಕೆರೆಯಲ್ಲಿದೆ, ಇಲ್ಲಿದೆ, ಕಿತ್ತೂರಾಣಿ ಚೆನ್ನಮ್ಮ ಇದೆ, ಮತ್ತು ಗುಡದಾಚಲ್ಲಿ ಅಂದರೆ ಕೊಂತಕೆರೆ ಹೋಬಳಿನೂ ಕೂಡ ಇದೆ, ಉಳಿಯಾರ ಹೋಬಳಿಲಿ ಒಂದಿರಲಿಲ್ಲ. ಇವಾಗ ಅಲ್ಲಿಗೆ ಮೈನಾರಿಟಿ ಹಾಸ್ಟೆಲನ್ನ ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿ ಇದ್ರ ಜೊತೆ ಜೊತೆಯಲ್ಲೇ ನಾವು ಒಂದು ಶಿಕ್ಷಣಕ್ಕಿನ್ನ ಬಡವರಿಗೆ ಏನು ಖರ್ಚಿಲ್ದಂಗೆ ಮಕ್ಕಳಿಗೆ ವಿದ್ಯಾಭ್ಯಾಸ ಆಗಬೇಕು ನಮ್ಮ ತಾಲೂಕಿನ ಮಕ್ಕಳಿಗೆ ಅಂತಕ್ಕಂಥ ದೃಷ್ಟಿಯಿಂದ ಈಗಾಗಲೇ ಪ್ರತಿ ಪಂಚಾಯತಿಗೂ 5-5 ಎಕರೆ ಜಾಗ ನೋಡಿದ್ದೇವೆ ನಾವು. ಒಂದೊಂದು ಸರ್ಕಾರಿ ಶಾಲೆ ಇರುತ್ತಲ್ಲ, ಈಗೇನಾಗಿದೆ, ಬಿಲ್ಡಿಂಗ್ ಇದ್ದಾವೆ, ಮಕ್ಕಳಿಲ್ಲ, 2-3 ಮಕ್ಕಳಿದ್ದಾವೆ ಹಳ್ಳಿಗಳಲ್ಲಿ ಶಾಲೆಯಲ್ಲಿ. ಇದರಿಂದ ಸಮಸ್ಯೆ ಪರಿಹರಿಸ್ಲಿಕ್ಕಾಗಲ್ಲ. ಹಂಗಾಗಿ ಏನಾಗುತ್ತೆ, ಕೆಲವರು ಪ್ರೈವೇಟಿಗೆ ಕಳಿಸ್ತಕ್ಕಂಥದ್ದು, ಡೊನೇಷನ್ ಕೊಟ್ಟು ಇಲ್ಲ ಬಸ್ಗಳು ಎಲ್ಲ ಮಾಡಿ ಕಳಿಸ್ತಕ್ಕಂಥದ್ದು, ಇದೆಲ್ಲ ಆಗ್ತಾ ಇರೋದ್ರಿಂದ ಇದೆಲ್ಲ ಹೋಗಲಾಡಿಸೋ ದೃಷ್ಟಿಯಿಂದ ಪ್ರತಿ ಪಂಚಾಯತಿಗೆ ಅಂಗನವಾಡಿಯಿಂದ ಹಿಡಿದು PUCವರೆಗೂ 5 ಎಕರೆಯಲ್ಲಿ ಒಂದು ಪಂಚಾಯತಿ ಒಂದು ಸ್ಕೂಲ್ ಮಾಡ್ತಕ್ಕಂಥದ್ದು, ಗೌರ್ಮೆಂಟ್ ಶಾಲೆನೇ, ಇದೇ ಶಿಕ್ಷಕರು ಇರ್ತಾರೆ, ಒಂದು ಕಡೆ ಮಾಡಿದಂಥದ್ದು. ಅಲ್ಲಿ ಸ್ಟೆಮ್ ಲ್ಯಾಬ್ ಇರ್ಬೋದು, ಎಲ್ಲ ಥರ ಎಜುಕೇಷನ್, ಕ್ವಾಲಿಟಿ ಎಜುಕೇಷನ್ ಕೊಡ್ತಕ್ಕಂಥ ದೃಷ್ಟಿ ಈಗಾಗಲೇ ಚರ್ಚೆ ನಡೀತಾ ಇದೆ. ಕಳೆದ ಒಂದು 6 ತಿಂಗಳಿಂದನೂ ಕೂಡ ನಾವು ಅದರ ಪರಿಣಿತರನ್ನೆಲ್ಲ ಕೂರಿಸ್ಕೊಂಡು ನಾವು ಈಗಾಗಲೇ ಚರ್ಚೆ ಮಾಡಿದ್ದೇವೆ. ಆ ಥರ ಒಂದು ಸರ್ಕಾರಿ ಶಾಲೆಗಳು ಮಾಡಿದ್ರೆ ತಾಲೂಕಲ್ಲಿ ಮಾದರಿಯಾಗಿರ್ತದೆ. ನಂತರ ಇದನ್ನು ಅಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಮತ್ತು ಇವ್ರನ್ನೆಲ್ಲ ಕರೆಸಿ ಇದನ್ನು ರಾಜ್ಯ ವ್ಯಾಪ್ತಿನಲ್ಲಿ ಮಾಡಿದ್ರೆ ಅಲ್ಲಿ ಉತ್ತಮ ರೀತಿಯಲ್ಲಿ ಗುಣಾತ್ಮಕ ಶಿಕ್ಷಣ ಬಡವ್ರ ಮಕ್ಕಳಿಗೂ ಕೂಡ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಭಾವನೆ ನಮ್ಮದಿದೆ. ಅದನ್ನು ಖಂಡಿತ ಕೂಡ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಪೋಷಕರು ಸಭೆ ಇವತ್ತು ಎಲ್ರಿಗೂ ನಿಮಗೆ ಎಷ್ಟು ಕಾಳಜಿ ಇದೆ, ಮೊದಲು ಮಕ್ಕಳೆಲ್ಲಾದರೂ ಕೂಡ ಓದ್ಕೊಳ್ಳಿ ಬಿಡು ಅಂತಕ್ಕಂಥದ್ದು ಎಲ್ರಿಗೂ ಭಾವನೆ ಇತ್ತು. ಯಾರೂ ಕೂಡ ಒಂದು ಅಷ್ಟು ಜವಾಬ್ದಾರಿಯುತವಾಗಿ ಮಕ್ಕಳ ಬಗ್ಗೆ ಕಾಳಜಿ ಇಟ್ಕೋತಾ ಇರಲಿಲ್ಲ ಹಿಂದೆ. ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ, ನಮ್ಮ ಮಕ್ಕಳು ಓದಬೇಕು, ಅವ್ರು ಓದಿ ಅವ್ರ ಕಾಲ ಮೇಲೆ ನಿಂತ್ಕೋಬೇಕು, ಮುಂದೆ ಅವ್ರ ಭವಿಷ್ಯವನ್ನು ರೂಪಿಸ್ಕೋಬೇಕು ಅಂತಕ್ಕಂಥ ಕಾಳಜಿ ನಿಮ್ಮೆಲ್ಲರೂ ನೋಡಿದ್ರು ಕೂಡ ನಮ್ಗೆ ಅರ್ಥ ಆಗ್ತದೆ. ಯಾರೇ ಆಗಲಿ, ಇವತ್ತು ಒಂದು ಏನು ಸ್ಫೂರ್ತಿ ಅಂತಂಥ ಮಗು ಒಂದು ಸಣ್ಣ ಸಮಾಜಕ್ಕೆ ಸೇರಿದಂಥದ್ದು. ಆದರೆ ಓದಲಿಕ್ಕೆ ಕೊರತೆ ಇದ್ದರೂ ಕೂಡ ಮನೇಲಿ ಕೂತ್ಕೊಂಡು ಇಷ್ಟು 214 ಅಂಕವನ್ನು ಪಡೆದಿರ್ತಕ್ಕಂಥದ್ದು ಸಾಮಾನ್ಯ ಅಲ್ಲ, 614 ಅಂಕ. ಆದ್ದರಿಂದ ಅದಕ್ಕೆ ಸರ್ಕಾರನೇ ಕೂಡ 1 ಲಕ್ಷ ಹಣ ಕೊಟ್ಟಿರ್ಬೇಕಲ್ವ ಸರ್? ಆ ಮಗುಗೆ ST ಸಮಾಜಕ್ಕೆ ಸೇರುತ್ತೆ ಆ ಮಗು. ಆ ಮಗುಗೆ ಓದಲಿಕ್ಕೆ ಸರ್ಕಾರನೇ 1 ಲಕ್ಷ ರೂಪಾಯಿ ಹಣ ಕೊಡ್ತು. ನಮ್ಮ ನಮ್ಮ ಕ್ರೈಸಿಂದ ಮತ್ತೆ 35,000, ಗೌರ್ಮೆಂಟಿಂದ 1 ಲಕ್ಷ, ಹೀಗೆ ಈಗ ಅಂತ ಮತ್ತೆ ಜಾಸ್ತಿ ಅಂಕ ಪಡೆದಿರೋ ಮಕ್ಕಳನ್ನ ಒಳ್ಳೊಳ್ಳೆ ಶಾಲೆಯವರು ನಾವೇನು ಡೊನೇಷನ್ ತೊಗೊಳ್ಳಲ್ಲ ಅಂತಂದ್ಬಿಟ್ಟು ಚಿಕ್ಕಮಂಗ ಇದರಲ್ಲಿ ಎಲ್ಲಿ ಉಡುಪಿ ಇದು ಮಂಗಳೂರಲ್ಲಿ ಎಲ್ಲ ಅವರೇ ಹುಡುಕಿ ಹುಡುಕಿ ಕರ್ಕೊಂಡು ಹೋಗುವಂಥ ಪರಿಸ್ಥಿತಿ ಬಂತು. ಹಂಗಾಗಿ ಈ ಸತಿ SLC ಮಕ್ಕಳು ಎಷ್ಟು ಜನ ಇಲ್ಲಿ SLCಯಲ್ಲಿ ಕೂರ್ತಾ ಪರೀಕ್ಷೆಯನ್ನು ಎದುರಿಸ್ತಾ ಇರ್ತಕ್ಕಂಥ ಮಕ್ಕಳೇನಿದ್ದಾರೆ, ನಮ್ಮ ಚಿನ್ಮಯಿಯವರ ಜೊತೆಲಿರ್ತಕ್ಕಂಥ ಮಕ್ಕಳು, ನಮ್ಮ ಚೇತನ್ ಜೊತೆಲಿರ್ತಕ್ಕಂಥ ಮಕ್ಕಳು, ಅವರೆಲ್ಲರೂ ಕೂಡ ಹೆಚ್ಚಿನ 600ಕ್ಕಿಂತ ಹೆಚ್ಚಿನ ಅಂಕ ಪಡೀಲಿಕ್ಕೆ ಏನೇನು ಪರಿಶ್ರಮ ಹಾಕಬೇಕು. ಇವತ್ತು ಶಿಕ್ಷಕರು ಅವರ ಎಫರ್ಟನ್ನು ಸಾಕಷ್ಟು ಹಾಕ್ತಾಯಿದ್ದಾರೆ. ಈಗಿನ ಮಕ್ಕಳಿಗೆ ಯಾರೋ ಪೇರೆಂಟ್ಸ್ ಹೇಳಿದ್ರು ಹೊಡೀರಿ ಅಂತ, ಹೊಡಿಯೋಕ್ಕೆ ಸಾಧ್ಯ ಇಲ್ಲ, ಈಗ ಹೊಡಿಯೋಕ್ಕೆ ಆಗೋದೇ ಇಲ್ಲ. ನಾವೇ ಕಂಪ್ಲೇಂಟ್ ಕೊಡ್ತೀವಿ ಪೋಷಕರೇ, ಆಮೇಲೆ ಅದು ದೊಡ್ಡ ಇದಾಗಿದೆ ಅದೆಲ್ಲ ಕೆಲವು ಶಾಲೆಗಳಲ್ಲಿ. ಆದ್ದರಿಂದ ಈಗ ಯಾರೂ ಕೂಡ ಮಾತಿನ ಪೆಟ್ಟು, ದೊಣ್ಣೆ ಪೆಟ್ಟಿಲ್ಲ, ಹಿಂದಂಗೆ ದೊಣ್ಣೆ ಪೆಟ್ಟು ಕೊಡೋಕ್ಕಾಗಲ್ಲ, ಮಾತಿನ ಪೆಟ್ಟಲ್ಲೇ ಮಕ್ಕಳನ್ನು ಸರಿಪಡಿಸ್ತಕ್ಕಂಥದ್ದು. ಅದು ನಮ್ಮ ಪ್ರಾಂಶುಪಾಲರಿಗೆ ಚೆನ್ನಾಗಿ ಗೊತ್ತಿದೆ, ಯಾವ ರೀತಿ ಯಾವ ಮಗುಗೆ ಯಾವ ಮಾನದಂಡ ಉಪಯೋಗಿಸಿದ್ರೆ ಆ ಮಗುನ ಸರಿ ದಾರಿಲಿ ತರ್ಬೋದು ಅಂತಕ್ಕಂಥದ್ದು. ಒಂದು ಈ ಶಾಲೆಗಳಿಗೆ ಒಂದು ಕೊರತೆ ಇರ್ತಕ್ಕಂಥದ್ದು ಕೂಡ ನಾನು ನೋಡ್ತೇನೆ. ಎಲ್ಲ ಮಕ್ಕಳು ಕೂಡ ಅವರವರ ವಯಸ್ಸಿಗೆ ತಕ್ಕಂತೆ ಅವ್ರ ಬುದ್ಧಿಗಳು ಕೆಲವ್ರಿಗೆ ಚಿಗುರಿರಲ್ಲ, ಅಂಥವಕ್ಕೆ ಡಿಸೇಬಲ್ ಮಕ್ಕಳಂತ ಹೇಳ್ತೀವಿ. ಇದು ಮೆಂಟಲಿ ಡಿಸೇಬಲ್ ಇರ್ತಕ್ಕಂಥ ಮಕ್ಕಳಿಗೆ ಸ್ವಲ್ಪ ಅದಕ್ಕೆ ಒಬ್ಬರು ಶಿಕ್ಷಕರನ್ನ ನೇಮಿಸೋವಂಥ ಕೆಲಸ ಇವತ್ತು ಇಡೀ ರಾಜ್ಯದಲ್ಲಿ ಆಗಬೇಕು. ಅದನ್ನು ನಾನು ಸರ್ಕಾರವನ್ನು ಒತ್ತಾಯ ಮಾಡಿ, ಯಾಕೆಂದರೆ ಅವರು ಒಂದು ಸತಿ ಹೇಳಿದ್ರು ಅರ್ಥ ಆಗಲ್ಲ, ಅವ್ರಿಗೆ ಹೇಳೋವಂಥ ರೀತಿಯ ವಿಧಾನಗಳೇ ಬೇರೆ ಇರ್ತದೆ, ಅದನ್ನು ಕಲಿಸ್ತಕ್ಕಂಥ ಶಿಕ್ಷಕರೇ ಬೇರೆ ಇದ್ದಾರೆ. ಆ ಥರ ಒಂದು ಮಕ್ಕಳಿಗೆ ಒಂದು ಕಲಿಕೆಗೆ ನಿಧಾನ ಇರುತ್ತೆ, ಮಂದಗತಿಯಲ್ಲಿ ಅರ್ಥ ಮಾಡ್ಕೊಳ್ತಕ್ಕಂಥ ಮಕ್ಕಳಿರ್ತಾರೆ, ಅಂಥವ್ರಿಗೆ ಶಿಕ್ಷಕರೇ ಬೇರೆ ಇರ್ತಾರೆ. ಅಂಥವ್ರನ್ನ ಇಂಥ ಶಾಲೆಗಳಿಗೆ ಒಬ್ಬೊಬ್ರು ನೇಮಿಸೋಂಥ ಕೆಲಸ ಮಾಡೋಕ್ಕೆ ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಖಂಡಿತ ನೀವೆಲ್ಲ ಕೂಡ ಒಂದು ಒಳ್ಳೆಯ ಉತ್ತಮವಾದ ಶಾಲೆಯಲ್ಲಿ ನಿಮ್ಮ ಮಕ್ಕಳು ವಿದ್ಯಾಭ್ಯಾಸವನ್ನು ವ್ಯಾಸಂಗವನ್ನು ಮಾಡ್ತಾಯಿದ್ದಾರೆ. ನೀವು ಯಾರು ಕೂಡ ನೆಮ್ಮದಿಯಾಗಿರ್ಬೋದು. ಇಲ್ಲಿ ಯಾವುದೇ ಒಂದು ಇದುವರೆಗೂ ಇಷ್ಟು ವರ್ಷ ಆಯಿತು ಒಂದು ಕಂಪ್ಲೇಂಟ್ ಇಲ್ಲದ ರೀತಿಯಲ್ಲಿ ಒಂದು ಉತ್ತಮ ರೀತಿಯಲ್ಲಿ ಈ ಸಂಸ್ಥೆ ನಡ್ಕೊಂಡು ಹೋಗ್ತಾ ಇದೆ. ಅದು ಸ್ಟಾರ್ಟಿಂಗಿಂದನೂ ಕೂಡ ನಮ್ಮ ಪ್ರಾಂಶುಪಾಲರು ಸತೀಶ್ ಅವರು ಇರೋದ್ರಿಂದ ಒಂದು ಒಳ್ಳೆ ರೀತಿಯಲ್ಲಿ ಇಲ್ಲಿ ಹವಾಗುಣಕ್ಕೆ ತಕ್ಕಂತೆ ಯಾವ ರೀತಿ ಮಕ್ಕಳನ್ನು ಮತ್ತು ಪೋಷಕರ ಜೊತೆ ಒಡನಾಟ ಇಟ್ಕೊಂಡು ಇವತ್ತು ಸಂಸ್ಥೆಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಖಂಡಿತ ನಮಗೆಲ್ಲರಿಗೂ ಕೂಡ ಗೌರವ ಇದೆ ಶಿಕ್ಷಣ ಸಂಸ್ಥೆಗಳ ಬಗ್ಗೆ ಮತ್ತು ಎಲ್ಲ ಶಿಕ್ಷಕರ ಬಗ್ಗೆಯೂ ಕೂಡ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಒಂದು ಇರ್ತಕ್ಕಂಥ ಸಣ್ಣ ಪುಟ್ಟ ಲೋಪದೋಷಗಳೇನಿದೆ ಅದನ್ನು ಖಂಡಿತ ಶೀಘ್ರವಾಗಿ ಪರಿಹರಿಸ್ಕೊಡ್ತಕ್ಕಂಥ ಸೋಲಾರ್ದು ಈಗ ನಾನೇ ಅದನ್ನು ಹಾಕ್ಸ್ಕೊಡ್ತೀನಿ, ಅದು ಎಸ್ಟಿಮೇಟ್ ತರಿಸಿ ಅಂತ ಹೇಳಿದ್ದೀನಿ. ಅದನ್ನು ತರಿಸ್ಕೊಟ್ರೆ ಅವ್ರು ಯಾರನ್ನಾರು ಕರೆಸಿ ಕಂಪ್ನಿಯವ್ರನ್ನ ಎಸ್ಟಿಮೇಟ್ ತರಿಸ್ಕೊಟ್ರೆ ಶೀಘ್ರವಾಗಿ ಸೋಲಾರ್ನ ಹಾಕ್ಸ್ಕೊಡೋಂಥ ಕೆಲಸ ನಾನೇ ಮಾಡಿಸ್ಕೊಡ್ತೀನಿ. ಅದನ್ನು ಜೊತೆಗೆ ಮಕ್ಕಳಿಗೆ ಏನೇ ಕೊರತೆ ಇದ್ದರೂ ಮಕ್ಕಳಿಗೆ ತಾವೇ ಹೇಳಿ, ಮಕ್ಕಳಿಗೆ ನಿಮ್ಮ ಶಿಕ್ಷಕರು ಹೆಣ್ಮಕ್ಳಿದ್ರೆ ಹೆಣ್ಮಕ್ಳು ಟೀಚರ್ಸ್ ಯಾರು ಇರ್ತಾರೋ ಅವ್ರ ಹತ್ರ ಅವ್ರನ್ನ ಏನಿದೆ ಅದನ್ನು ಭಾವನೆನ ವ್ಯಕ್ತಪಡಿಸ್ಕೊಳ್ಳೋಕೆ ಕೇಳಬೇಕು. ಮರೆಮಾಚಿದ್ರೆ ಯಾವುದು ಪರಿಹಾರ ಆಗಲ್ಲ. ಅದನ್ನು ದಯಮಾಡಿ ಹೇಳಬೇಕು ಅಂತಕ್ಕಂಥದ್ದು. ಹೈಜೆನಿಕ್ಕಾಗಿ ಇರಬೇಕು. ಅವರ ಏನು ಎಲ್ಲದನ್ನು ಕೂಡ ಸ್ವಚ್ಛವಾಗಿ ಇಟ್ಕೊಳ್ಳೋವಂಥದ್ದಾಗಬೇಕು. ಅವ್ರ ಬಟ್ಟೆ ಇರ್ಬೋದು, ಅವ್ರು ಉಪಯೋಗಿಸ್ತಕ್ಕಂಥ ಬೆಡ್ಶೀಟ್ ಇರ್ಬೋದು, ಹಾಸಿಗೆಗಳಿರ್ಬೋದು, ಎಲ್ಲದನ್ನು ಕೂಡ ನೀಟಾಗಿ ಇಟ್ಕೊಂಡ್ರೆ ಖಂಡಿತ ಅವ್ರಿಗೆ ಮುಂದಿನ ದಿನಗಳಲ್ಲಿ ಎಲ್ಲೋದ್ರೂ ಕೂಡ ನಾನು ಬದುಕ್ತೀನಿ ಅಂತಕ್ಕಂಥ ಭಾವನೆ ಮಕ್ಕಳಲ್ಲೇ ಬರಬೇಕು. ಆ ಥರ ನಾವು ಅವ್ರನ್ನ ಬೆಳೆಸಬೇಕು. ನಾವು ಎಲ್ಲೋ ಒಂದು ಕಡೆ ಅವ್ರನ್ನ ಇದು ಗೂಡಲ್ಲಿದ್ದಂಥ ಇದರ ರೀತಿಯಲ್ಲಿ ಬೆಳೆಸಿ ಎಲ್ಲಿ ನೋವಾಗುತ್ತೋ ನನ್ನ ಮಗನಿಗೆ ಮಕ್ಕಳಿಗೆ ಅಂತಕ್ಕಂಥದ್ದನ್ನ ಆಲೋಚನೆ ಮಾಡಿದ್ರೆ ಖಂಡಿತ ಅವ್ರನ್ನ ಮುಂದೆ ಅವರ ಮುಂದಿನ ದಿನಗಳಲ್ಲಿ ಅವ್ರಿಗೆ ಕಷ್ಟ ಆಗ್ತದೆ. ಆದ್ದರಿಂದ ಅವ್ರನ್ನ ವಿಶಾಲವಾಗಿ ಬೆಳೀಲಿಕ್ಕೆ ಬಿಡಬೇಕು, ವಿಶಾಲವಾಗಿ ಆಲೋಚನೆ ಮಾಡಬೇಕು. ಎಲ್ಲ ಪರಿಸರದಲ್ಲೂ ಕೂಡ ಅವರು ಹೊಂದ್ಕೊಂಡು ಹೋಗೋ ರೀತಿಯಲ್ಲಿ ಮಕ್ಕಳಿಗೆ ನಾವು ಎಲ್ಲ ವಾತಾವರಣನೂ ಕೂಡ ಸೃಷ್ಟಿ ಮಾಡಿಕೊಡುವಂಥ ಕೆಲಸ ನಾವು ಪೋಷಕರು ಮತ್ತು ಶಿಕ್ಷಕರು ಮಾಡಬೇಕಾಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ಪೋಷಕರ ಸಭೆಯಲ್ಲಿ ಹಲವಾರು ವಿಷಯಗಳನ್ನ ತಾವೆಲ್ಲರೂ ಕೂಡ ಬೆಳಕಿಗೆ ತಂದ್ರಿ. ಖಂಡಿತ ಅದ್ರ ಬಗ್ಗೆ ಗಮನ ಹರಿಸಿ ನಾವು ಮತ್ತು ಇಲ್ಲಿ ಪ್ರಾಂಶುಪಾಲರು, ಸಿಬ್ಬಂದಿಯವರೆಲ್ಲ ಕೂತ್ಕೊಂಡು ಮಕ್ಕಳಿಗೆ ಏನೇನು ಸಮಸ್ಯೆ ಇದೆ ಅದನ್ನು ಹೋಗಲಾಡಿಸೋ ನಿಟ್ಟಿನಲ್ಲಿ ಇದು 1 ಕೋಟಿ 10 ಲಕ್ಷಕ್ಕೆ ಈಗಾಗಲೇ ಟೆಂಡರ್ ಇದಾಗಿದೆ. ಒಂದು ಏಜೆನ್ಸಿಗೆ KRIDL ಅಂತ ಏಜೆನ್ಸಿ, ಸರ್ಕಾರದ ಏಜೆನ್ಸಿಗೆ ನೇಮಿಸಿದ್ದಾರೆ. ಅದು ಹಣದ ಬಿಡುಗಡೆ ಆಗಬೇಕು. ಅದಾದ ತಕ್ಷಣ ಶೀಘ್ರವಾಗಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮುಂದಿನ ಇದು ಏನು ಇನ್ನೇನು ಮಾರ್ಚ್ ಏಪ್ರಿಲ್ಗೆ ಎಕ್ಸಾಮ್ಸ್ ಬರ್ತದೆ, ಬಂದ ತಕ್ಷಣ ಅಷ್ಟರೊಳಗೆ ಆ ರಜಾ ದಿನದಲ್ಲಿ ಇದೆಲ್ಲ ಕ್ಲೀನ್ ಮಾಡಿಸುವಂಥ ಕೆಲಸ ಖಂಡಿತ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ, ತಮ್ಮ ಅಭಿಪ್ರಾಯಗಳನ್ನೆಲ್ಲ ಕೂಡ ಆಲಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಪೋಷಕರಿಗೂ ಮತ್ತು ಇಲ್ಲಿ ಪ್ರಾಂಶುಪಾಲರು ಮತ್ತು ಸಿಬ್ಬಂದಿ ವರ್ಗಕ್ಕೂ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.